ನಮಸ್ಕಾರ, welcome to YOYO TV Kannada. ಭಾರತದ ವಿರುದ್ಧ ಸದಾ ಸೆಟೆದು ನಿಂತು ಕುತಂತ್ರಿ ಬುದ್ಧಿ ತೋರುತ್ತಿದ್ದ ಪಾಕಿಸ್ತಾನಕ್ಕೆ ಬಲೂಚ್ ನಾಯಕರು ಬಲೂಚಿಸ್ತಾನದ ಸ್ವಾತಂತ್ರ್ಯ ಘೋಷಿಸುವ ಮೂಲಕ ಬಿಗ್ ಶಾಕ್ ನೀಡಿದ್ದಾರೆ. ಏಕೆಂದ್ರೆ ಇತ್ತೀಚಿನ ಆಪರೇಷನ್ ಸಿಂಧೂರ್ ವೇಳೆ ಬಲೂಚ್ ಸೈನಿಕರು ಪಾಕ್ ಸೈನಿಕರನ್ನ ತಡೆದು ಹತ್ಯೆ ಮಾಡಿ ಪರೋಕ್ಷವಾಗಿ ಭಾರತಕ್ಕೆ ಬೆಂಬಲ ಕೊಟ್ಟಿದ್ರು. ಈಗ ಇದೇ ವೇಳೆ ಬಲೂಚಿಸ್ತಾನದ ನಾಯಕ ಹಾಗೂ ಲೇಖಕ ಮೀರ್ ಯಾರ್ ಬಲೂಚ್ ವಿಶ್ವಸಂಸ್ಥೆಯು ಶಾಂತಿ ಪಾಲನಾ ಪಡೆಗಳನ್ನ ಕಳುಹಿಸಬೇಕು ಮತ್ತು ಭಾರತ ಸರ್ಕಾರವು ದೆಹಲಿಯಲ್ಲಿ ರಾಯಭಾರಿ ಕಚೇರಿಯನ್ನ ತೆರೆಯಲು ಅನುಮತಿ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ. ಅಲ್ಲದೆ ಮುಂಬೈನ ಜಿನ್ನಾ ಮನೆಯನ್ನು ಬಲೂಚಿಸ್ತಾನ್ ಹೌಸ್ ಎಂದು ಮರುನಾಮಕರಣ ಮಾಡಬೇಕು ಎಂದು ಆಗ್ರಹಿಸಿದ್ದಾರೆ. ಹೌದು, ಪಾಕಿಸ್ತಾನದಿಂದ ಸ್ವಾತಂತ್ರ್ಯಕ್ಕಾಗಿ ದಶಕಗಳಿಂದ ಹೋರಾಡುತ್ತಿರುವ ಬಲೂಚಿಸ್ತಾನ ಇದೀಗ ತನ್ನ ಸ್ವಾತಂತ್ರ್ಯವನ್ನ ಘೋಷಣೆ ಮಾಡಿಕೊಂಡಿದೆ. ಬಲೂಚ್ ನಾಯಕರು ಪಾಕಿಸ್ತಾನದಿಂದ ಪ್ರತ್ಯೇಕವಾಗಿ ರಿಪಬ್ಲಿಕ್ ಆಫ್ ಬಲೂಚಿಸ್ತಾನ ರಚನೆ ಮಾಡಿ ಇನ್ನು ಮುಂದೆ ನಾವು ಪಾಕಿಸ್ತಾನ ಅಲ್ಲ, ಬಲೂಚಿಸ್ತಾನ ದೇಶದವರು ಅಂತ ಘೋಷಣೆ ಮಾಡಿಕೊಂಡಿದ್ದಾರೆ. ಈ ಐತಿಹಾಸಿಕ ಘೋಷಣೆಯೊಂದಿಗೆ ಬಲೂಚಿಸ್ತಾನದ 6 ಕೋಟಿ ಜನರು ತಮ್ಮ ಸ್ವಾತಂತ್ರ್ಯ ಗುರುತನ್ನ ಸ್ಥಾಪಿಸಿದ್ದಾರೆ ಎಂದು ಹೇಳಲಾಗ್ತಿದೆ. ಇನ್ನು ಸ್ವಾತಂತ್ರ್ಯ ಘೋಷಣೆಯ ಬೆನ್ನಲ್ಲೇ ಬಲೂಚ್ ನಾಯಕರು ತಮ್ಮ ಪ್ರತ್ಯೇಕ ನಕ್ಷೆ ಮತ್ತು ಧ್ವಜವನ್ನ ಪ್ರದರ್ಶಿಸಿದ್ದಾರೆ. ಭಾರತ ಮತ್ತು ವಿಶ್ವಸಂಸ್ಥೆಯಿಂದ ತಮ್ಮ ಸ್ವತಂತ್ರ ರಾಷ್ಟ್ರಕ್ಕೆ ಮಾನ್ಯತೆ ನೀಡಬೇಕು ಎಂದು ಮನವಿ ಮಾಡಿದ್ದಾರೆ. ಬಲೂಚಿಸ್ತಾನದ ಜನರು ಪಾಕಿಸ್ತಾನ ಸರ್ಕಾರ ಮತ್ತು ಸೇನೆಯ ದೌರ್ಜನ್ಯದ ವಿರುದ್ಧ ದೀರ್ಘಕಾಲದಿಂದ ಹೋರಾಟ ನಡೆಸುತ್ತಿದ್ದು, ಈ ಘೋಷಣೆಯು ಅವರ ಹೋರಾಟಕ್ಕೆ ಸದಾ ಜಯ ಅಂತ ಹೇಳಿಕೊಂಡಿದ್ದಾರೆ. ಹೀಗಾಗಿ ಬಲೂಚ್ ನಾಯಕರು ಭಾರತದೊಂದಿಗೆ ಗಟ್ಟಿ ಬಾಂಧವ್ಯವನ್ನ ತೋರಿದ್ದಾರೆ. ದೆಹಲಿಯಲ್ಲಿ ಅಧಿಕೃತ ರಾಯಭಾರ ಕಚೇರಿ ತೆರೆಯಲು ಅವಕಾಶ ನೀಡಬೇಕು ಎಂದು ಕೋರಿದ್ದಾರೆ. ಬಲೂಚ್ ಹೋರಾಟಗಾರ ಮೀರ್ ಯಾರ್ ಬಲೂಚ್ ಭಾರತದ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಗೆ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಅಂದ್ರೆ ಪಿಒಕೆ ಖಾಲಿ ಮಾಡಬೇಕು ಎಂಬ ಭಾರತದ ಆಗ್ರಹಕ್ಕೆ ಬಲೂಚಿಸ್ತಾನ ಬೆಂಬಲಿಸುತ್ತದೆ. ಪ್ರಧಾನಿ ನರೇಂದ್ರ ಮೋದಿ, ನೀವು ಒಂಟಿಯಲ್ಲ, ನಿಮ್ಮ ಹಿಂದೆ ಬಲೂಚಿಸ್ತಾನದ 6 ಕೋಟಿ ಜನರಿದ್ದಾರೆ ಎಂದು ಘೋಷಿಸಿ ಭಾರತಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಬಲೂಚಿಸ್ತಾನದ ಸ್ವಾತಂತ್ರ್ಯ ಘೋಷಣೆಯು ಇದೀಗ ಪಾಕಿಸ್ತಾನಕ್ಕೆ ದೊಡ್ಡ ಸವಾಲಾಗಿದೆ. ಈ ಪ್ರದೇಶವು ದೀರ್ಘಕಾಲದಿಂದ ಪಾಕ್ ಸರ್ಕಾರದ ದಮನಕಾರಿ ನೀತಿಗಳ ವಿರುದ್ಧ ಸಂಘರ್ಷ ನಡೆಸುತ್ತಿದೆ. ಬಲೂಚ್ ಜನರ ಈ ಧೀರ ನಡೆಯು ಜಾಗತಿಕ ಗಮನವನ್ನ ಸೆಳೆದಿದ್ದು, ಇದು ಪಾಕಿಸ್ತಾನದ ಒಳಗಿನ ರಾಜಕೀಯ ಸ್ಥಿತಿಗೆ ಗಂಭೀರ ಪರಿಣಾಮ ಬೀರಬಹುದು ಎನ್ನಲಾಗ್ತಿದೆ. ಬಲೂಚಿಸ್ತಾನದ ಸ್ವಾತಂತ್ರ್ಯ ಘೋಷಣೆಯು ದಕ್ಷಿಣ ಏಷ್ಯಾದ ರಾಜಕೀಯ ಭೂಪಟದಲ್ಲಿ ಒಂದು ಪ್ರಮುಖ ಘಟನೆಯಾಗಿದೆ. ಭಾರತ ಮತ್ತು ವಿಶ್ವಸಂಸ್ಥೆಯ ಮಾನ್ಯತೆಗಾಗಿ ಬಲೂಚ್ ನಾಯಕರ ಮನವಿಯು ಈ ಹೊಸ ರಾಷ್ಟ್ರದ ಭವಿಷ್ಯವನ್ನ ನಿರ್ಧರಿಸಲಿದೆ. ಈ ಘಟನೆಯು ಜಾಗತಿಕ ರಾಜಕೀಯದಲ್ಲಿ ಹೊಸ ಚರ್ಚೆಗೆ ಕಾರಣವಾಗಿದೆ ಅನ್ನೋದು ಮಾತ್ರ ಸುಳ್ಳಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.